ಆ ಭೈರಾದೇವಿನ ಭೇಟಿ ಮಾಡ್ಬೇಕು ಅನ್ಕೊಂಡಿವ್ನಿ.
ಇದೆಲ್ಲ ಶಂಕರ, ಭೈರಾದೇವಿ ಜೊತೆಗೆ ಕೈ ಜೋಡಿಸ್ಬೇಕು ಅನ್ಕೊಂಡಿದ್ಯಲ್ಲ?
ಏಳ ಮಗ, ನೀನ್ ಹಂಗ ಅನ್ಕೊಂಡಿದ್ಯೇ?
ಏನ್ ಹೇಳ್ತಿದ್ಯಾ ಶಂಕರ? ಅವಳು ಸರಿಕಿಲ್ಲ ಅಂದ್ಮೇಲೂ ಅವಳ ಪರನೇ ವಹಿಸ್ಕೊಂಡೋಯ್ತೀಯ?
ಅಲ್ಲ ಕಣ್ಲ ಶಂಕರ, ಅವಳ ಬಗ್ಗೆ ಗೊತ್ತಿದ್ದು ನೀನ್ ಈ ನಿರ್ಧಾರ ತಕೊಂಡಿದ್ಯಲ್ಲ, ಇದು ಸರಿನೇ ಇಲ್ಲ?
ನೋಡಿದ್ರಾ? ಇದೇ ಇದೇ ನಾನು ಈ ನಿರ್ಧಾರ ತಗೊಳಕ್ ಕಾರಣ ಆಯ್ತಾ ಇರೋದು. ನಿನ್ನೆ ಒಬ್ಬೊಬ್ರಾಗೆ ಬಂದು ಆ ಭೈರಾದೇವಿ ಜೊತೆ ಸೇರ್ಬೇಡ ಮಗ ಅಂದ್ರಿ. ಅದೇ ತರ ಒಬ್ಬೊಬ್ರಾಗೆ ಬಂದು ನಿಮ್ಮ ಅಪ್ಪಯ್ಯನ ಜೊತೆಯಾಗಿ ನಿಂತ್ಕೊಂತ ಒಬ್ರು ಒಬ್ರನ್ನ ಹೇಳಿದ್ರ? ಆಹಾ, ಯಾರು ಹೇಳಲಿಲ್ಲ. ಇವತ್ತಿಗೂ ನೋಡಿ, ಅವಳ ಜೊತೆಯಾಗಿ ಸೇರ್ಬೇಡ ಅಂತ ಇದ್ದೀರಿ ಹೊರತು ಯಾಕೆ ಹೋಯ್ತೀವನಿ ಅಂತ ಒಬ್ರು ಕೇಳ್ತಾ ಇಲ್ಲ. ಎಲ್ಲ ಸ್ವಾರ್ಥ, ನೀವೆಲ್ಲ ಸ್ವಾರ್ಥಿಗಳೇ. ನೀವುಗಳೆಲ್ಲ ನಿಮ್ಗೆ ಏನೇನು ಬೇಕು ಅದನ್ನು ಹೇಳ್ಬಿಟ್ರಿ. ನನ್ನ ಮನ್ಸ್ನಾಗ ಏನದೆ, ಏನು ಓಡ್ತಾ ಇದೆ ಯಾರಿಗೂ ತಿಳ್ಕೊಳ್ಳೋ ಆಸಕ್ತಿ ಇರಲಿಲ್ಲ. ನಿಮ್ಗಳ ಮಧ್ಯದಾಗೆ ನನ್ನ ಅಮ್ಮಿ ಅವ್ರು ಮಾತ್ರ ಚಿನ್ನದಂತವ್ರು. ಅವ್ರು ನನ್ನ ತಾವು ಬಂದು ನಿಮಗೇನು ಅನ್ನಿಸ್ತದೋ ನೀವು ಅದನ್ನು ಮಾಡಿ, ನಿಮ್ಮ ನಿರ್ಧಾರನ ನಾನು ಸ್ವಾಗತಿಸ್ತೀನಿ ಅಂದ್ರು. ನಾನು ಹೇಳ್ದಂಗೆ ಮಾಡಬೇಕು, ಅವ್ರ ಪರವಾಗಿ ನಿಲ್ಬೇಕು, ಇವ್ರ ಪರವಾಗಿ ನಿಲ್ಬೇಕು ಅಂತ ಒಂದು ಮಾತನ್ನು ಹೇಳಲಿಲ್ಲ. ಅಪ್ಪಯ್ಯ, ಅವರಷ್ಟೇ ಅಲ್ಲ, ಅವ್ರ ಮನೆಯವರು ಅದನ್ನೇ ಹೇಳಿದ್ರು. ಇದು ಇದು ಅಪ್ಪಯ್ಯ ಸಂಸ್ಕಾರ ಅಂದ್ರೆ. ಆ ಸಂಸ್ಕಾರ ಅಲ್ಲದೆ ಇಲ್ಲಿ ಯಾಕಿಲ್ಲ? ಅವ್ವ, ನೀನಾರ ಹೇಳು, ನಮ್ಮ ಮನೆಯಾಗ ಮಾತ್ರ ಸಂಸ್ಕಾರ ಯಾಕಿಲ್ಲ?
ನನ್ನ ಪ್ರಶ್ನೆಗೆ ನಿಮ್ಗಳು ಯಾರ ಹತ್ರನೂ ಉತ್ತರ ಇಲ್ಲ. ನನ್ನ ನಿರ್ಧಾರ ಏನು ಅಂತ ನಾನು ನಿಮ್ಮ ಹತ್ರ ಹೇಳಿವ್ನಿ. ಭೈರಾದೇವಿ ತಾನಾಗೆ ಬಂದು ಕರೆದಿದ್ದಕ್ಕೆ ನಾನು ಇವಾಗ ಹೋಯ್ತಾ ಇವನಿ. ನಿಮಗೆಲ್ಲ ವಿಷಯ ಹೇಳ್ಬೇಕಾಗಿತ್ತು, ಹೇಳಿವ್ನಿ.
ನಿಮ್ಗೆಲ್ಲ ವಿಷಯ ಹೇಳ್ಬೇಕಾಗಿತ್ತು, ನಾನಿನ್ನು
ನಾನಿನ್ನು ಹೊರಡ್ತೀನಿ.
Gowri Shankara.